ಶ್ರೀ ವಿಷ್ಣೋರ್ ಗುಣನಾಮ ಕೀರ್ತನ ಪರಾಕುರುವಂತು ನೋ ಮಂಗಲಂ ಮಂಗಲ ನೀರಾ ಸರ್ವತ್ರ ರಕ್ಷಾಂ ತಗೊಂಡೋಗ್ತಾರೆ. ನಿಮ್ಮ ಮಗಳ ಹತ್ರ ಕೊಡಿ, ಎಲ್ಲ ತೋರ್ಸಕ್ಕೆ ಎಲ್ಲ ತೋರಿಸಿಬಿಡಿ. ಮಂಗಲ ನೀರಾಜನಂ ದರ್ಶಯಾಮಿ. ಮೂರು ಸುತ್ತಿಗೆ ಮಂಡಿ. ಓಂ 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 ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಜನಾರ್ದನ ತೇನ ಮೇ ಸರ್ವಲಾಭಾಪ್ತಿರ್ಭವೇತ್ ಜನಾರ್ದನ. ಓಂ ವಿಷ್ಣುರಕ್ಷಾಯ ಉತ್ತಮ ರಕ್ಷಾ ಶಿಷ್ಟಜನಾರ್ದನ ಶಂಕರೈರ್ಮಯಾ ದತ್ತಂ ಸ್ನಾನಾರ್ಥಂ ಪ್ರತಿವರ್ಷ ಫಲ ಪಂಚಾಮೃತ ಸ್ನಾನಂ ಸಮರ್ಪಯಾಮಿ.
ನಮ್ಮ ಗಣೇಕನ ಗ್ರಾಮ ಗಣೇಕನ ಗ್ರಾಮದಲ್ಲಿ ವನಗಿರಿಗೌಡರು ಮೊಮ್ಮಗನಾದಂಥ ವನಗಿರಿಗೌಡ ನಾನು. ಮತ್ತು ನನ್ನ ಹೆಸರನ್ನೇ ನಮ್ಮ ತಾತ ಹೆಸರು ನಾನು ಕಟ್ಟಿದ್ದಾರೆ, ಹಾಗೂ ಇನ್ನೊಂದು ಹೆಸರು ರವಿ ಅಂತ ಕಟ್ಟಿದ್ದಾರೆ. ಇಲ್ಲಿ ತಾಯಿ ಮಹಾತಾಯಿ ಶ್ರೀ ಮಾಸ್ತಮ್ಮನ ಸನ್ನಿಧಿ ನಮ್ಮ ತಾತನ ಕಾಲದಿಂದನೂ ಇಲ್ಲಿ ಒಂದು ಚಿನಾದ ಮರ ಅಂತಿತ್ತು. ಇದೇ ಚಿನಾದ ಮರ ಆಗಿರ್ತದೆ. ಆ ಚಿನಾದ ಮರದಲ್ಲಿ ಈ ಅಮ್ಮ ಉದ್ಭವ ಆಗಿದ್ದು. ಹಿಂದೆ ಈ ಚಿನಾಲ್ ಮರದ ಒಳಗಡೆ ಹುತ್ತ ಇದ್ದು ಹುತ್ತದೊಳಗಡೆ ವಾಸವಾಗಿರ್ತಾಳೆ.
ಆ ಜಾಗದಲ್ಲಿ.
ಇದೇ ಜಾಗದಲ್ಲಿ ಹುತ್ತ ಇರುತ್ತೆ. ಆ ಉತ್ ಆ ಹುತ್ತ ಇದ್ದಾಗ ಕೆಲವು ನಮ್ಮ ಮಾಸ್ತಮ್ಮ ತಾಯಿಯ ಕುಲ ದೇವತೆಯ ಕುಲದವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅದು ಗೊತ್ತಿದ್ದೋ ಗೊತ್ತಿಲ್ಲದೆ ಅದಾಗಿರುತ್ತದೆ. ತದನಂತರ ಅವರು
ಅಂದರೆ ಅಶ್ವಥ್ ಅಶ್ವತ್ಥ ಕಟ್ಟೆ ಕಟ್ಟಿ ಪ್ರತಿಷ್ಠಾಪನೆ ಮಾಡಿ.
ಅಶ್ವತ್ಥ ಕಟ್ಟೆ ಥರ ಕಟ್ಟಿ ಆ ಯಮ್ಮನ ಹೆಸರು ಹೇಳಿ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅದು ಆ ಯಮ್ಮನಿಗೆ ನಮಗೆ ಯಾರಿಗೂ ಗೊತ್ತಿರೋದಿಲ್ಲ, ಆ ಮಾಡಿದವ್ರಿಗೂ ಗೊತ್ತಿರೋದಿಲ್ಲ, ಮತ್ತು ನಮಗೂ ಗೊತ್ತಿರೋದಿಲ್ಲ. ದೇವ್ರ ಕೆಲಸ ಅಲ್ವಾ ಅಂತ ಅವರು ಮಾಡಿರ್ತಾರೆ, ನಾವು ಬಂದು ಕೈ ಮುಗಿತಿದ್ದೋ. ನಂತರ ಆ ಯಮ್ಮ ನಾನು ಇಲ್ಲಿ ವಾಸ ಮಾಡಲು ನನ್ನ ಜಾಗ ಇಲ್ದಂಗೆ ಮಾಡಾಕ್ಬಿಡ್ರಿ, ನನಗೆ ಅಶ್ವತ್ಥ ಕಟ್ಟೆ ಥರ ಕಟ್ಟಿರಿ, ನನಗೆ ಅಶ್ವತ್ಥ ಕಟ್ಟೆ ನನಗೆ ಬೇಕಾಗಿಲ್ಲ, ನಾನು ಹುತ್ತದಲ್ಲಿ ವಾಸ ಮಾಡೋದು, ನನ್ನ ಹುತ್ತ ಇಲ್ದಂಗೆ ಮಾಡಾಕ್ಬಿಡಿದ್ರಿ, ನಾನು ಹುತ್ತ ಇಲ್ದೇ ಅಶ್ವತ್ಥ ಕಟ್ಟೆ ಮೇಲೆ ಹೆಂಗೆ ವಾಸ ಮಾಡಲಿ, ಎಲ್ಲ ಸಿಮೆಂಟ್ ಹಾಕಿ ಕಲ್ಲು ಹಾಕಿ ಜಡ್ದು ಗಾರೆ ಥರ ಮಾಡ ಮಾಡಿಬಿಡಿದ್ರಿ, ನಾನು ಯಾವುದೇ ಕಾರಣಕ್ಕೂ ವಾಸ ಮಾಡೋಕ್ಕಲ್ಲ ಆಯ್ತಾ ಇಲ್ಲ, ಕೆಲ ಆಗ್ಬಿಡಿದ್ರಿ ಈಗ ನಾನು, ನೀವೇನೇ ಪೂಜೆ ಮಾಡೋದು ನನಗೆ ಸಲ್ತಾ ಇಲ್ಲ, ನನಗೆ ಸಲ್ಲಬೇಕು ಅಂತ ಅಂತ ಅಂದರೆ ನಾನು ಸುಮಾರು ಒಂದು ಪುರೋಹಿತರ ತಾವು ಪಂಡಿತರ ಹತ್ರ ಒಂದು ಐದು ಜನಗಳ ಹತ್ರ ನಾನು ಹೋಗಿ ಕೇಳಿದ್ದೆ. ಕೇಳಿದಾಗ ಅಲ್ಲಿ ಯಾವುದೇ ಕಾರಣಕ್ಕೂ ಆ ಯಮ್ಮ ಸರ್ಪರೂಪಿಣಿ ಮಾಸ್ತಮ್ಮ, ಹಾಗಾಗಿ ಆ ಯಮ್ಮನ್ನ ಆ ಯಮ್ಮನಿಗೆ ಯಾವುದೇ ಕಾರಣಕ್ಕೂ ಅಶ್ವತ್ಥ ಕಟ್ಟೆ ಥರ ಮಾಡೋದು ತಪ್ಪಾಗಿದೆ, ನೀವು ಅದನ್ನೇನಾದ್ರು ಮಾಡಿ ಫಸ್ಟು ಅದನ್ನು ತೆರವುಗೊಳಿಸಿ ಅಂತ ಅಂತ ಕೇಳಿದ್ರು. ನಂತರ ತಿರ್ಗಾ ನಮ್ಮ ನಮ್ಮ ಮನೆಯಲ್ಲಿ ನಮ್ಮ ಅತ್ತಿಗೆ ಮೇಲೆ ತಿರ್ಗಾ ಯಮ್ಮ ಪೂಜೆ ಮಾಡಿದಾಗ ಬಂದಾಗ ಪೂಜೆ ಕೊಡ್ಬೇಕಾದ್ರೆ ಬಂದರು. ಬಂದ ನಂತರ ಆಯಮ್ಮನು ಕೂಡ ನನಗಿಲ್ಲ, ನನಗೆ ಅದೇನಾದ್ರು ಮಾಡಿ ಈ ಸಿಮೆಂಟ್ ಹಾಕಿರೋದೆಲ್ಲ ತೆಗೆಸಿ ನನ್ನ ಮುಂದೆ ಏನು ನಾನು ಕೆಳಗಡೆಯಿಂದ ಉದ್ಭವ ಆಗಿದ್ನೋ ಹುತ್ತ ಏನಿತ್ತೋ ಅದನ್ನು ನೀವು ಮಾಡೋಕ್ಕಾಗಲ್ಲ, ಅದನ್ನೇನಾದ್ರು ಮಾಡಿ ಸಿಮೆಂಟು ಕಲ್ಲುಗಳೆಲ್ಲ ಏನು ಜಡ್ದಿದ್ದಾರೆ ಅದೆಲ್ಲ ತೆಗೆದುಬಿಡು ತೆಗೆಸ್ಬಿಡು, ಹಿಂದೆ ಪೂರ್ವದಿಂದ ಏನಿತ್ತೋ ಅದೇ ಥರ ನನಗೆ ಮಾಡಿದ್ರೆ ನೀವು ನಾನೇನು ಮಾಡ್ತೀನಿ ಆಗ ನಾನು ಅಲ್ಲಿ ನೆಲೆಯಾಯ್ತೀನಿ, ತಿರ್ಗಾ ನಾನು ವಾಸ ಮಾಡ್ತೀನಿ, ನಾನು ತಿರ್ಗಾ ಬಂದು ನಾನು ಆ ಜಾಗದಲ್ಲಿ ಮತ್ತೆ ಹಿಂದೆ ಯಾವ ಥರ ನಾನು ಮೂಡಿದ್ದೆ ಅದೇ ಥರ ಉತ್ತಮವಾಗಿ ನಾನು ಮೂಡಿ ಆ ಜಾಗದಲ್ಲಿ ವಾಸ ಮಾಡ್ತೀನಿ ಅಂತ ಹೇಳಿದಾಗ ತದನಂತರ ನಾವೇನು ಮಾಡಿದ್ವಿ ಈಗ ಅಂತಂದರೆ ತಿರ್ಗಾ ಈಗ ದಿನ ನೋಡಿ ದಿನ ಚೆನ್ನಾಗಿರೋದು ನೋಡ್ಬಿಟ್ಟು ನಾವು ಇವತ್ತು ಆ ಸರ್ಪರು ಸರ್ಪರೂಪಿಣಿಯಾದಂಥ ಮಾಸ್ತಮ್ಮನ ಮಾಸ್ತಮ್ಮನ ಹೆಸರಲ್ಲಿ ಸರ್ಪರೂಪದ ನಾಗರ ಕಲ್ಲನ್ನು ತಂದು ನಾವು ಮಾಸ್ತಮ್ಮ ಅಂತ ಹೇಳಿ ಹೇಳಿದಾಗ ಪುರೋಹಿತರು ಇಲ್ಲ, ಒಂದು ಆ ಯಮ್ಮನ್ನ ಚಿಹ್ನೆ ಬೇಡ, ಸರ್ಪರೂಪವಾಗಿರೋದ್ರಿಂದ ಆ ಯಮ್ಮ ಆ ಸರ್ಪರೂಪದ್ದೇ ಒಂದು ಚಿಹ್ನೆ ಮಡಗಿ ಅಂತ ಅಂದಾಗ ನಾವು ಅದನ್ನು ತಂದು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಈ ದಿನ ಪ್ರತಿಷ್ಠಾಪನೆ ಮಾಡಿ ಆ ಯಮ್ಮ ಈಗ ಯಾವ ಥರ ಹಿಂದೆ ಹಿಂದೆ ಎಲ್ಲ ಆ ಒಳಗಡೆ ಕಲ್ಲು ಜಡ್ದ ಕಲ್ಲು ಜಡ್ದಿರವೆಲ್ಲ ತೆಗೆದಾಗ ಒಂದು ಹದಿನೈದು ಇಪ್ಪತ್ತೈದು ಕ್ವಾವೆಗಳಿದ್ದು, ಆ ಕ್ವಾವೆಗಳೆಲ್ಲ ಫೋಟೋ ತೆಗೆದಿದ್ದೀನಿ, ವಿಡಿಯೋ ಮಾಡಿದ್ದೀನಿ. ಅದು ಎಲ್ಲ ವಿಡಿಯೋಗೆ ಬರುತ್ತೆ ಈಗ. ಹಂಗೆಲ್ಲ ಮಾಡಿ ಇದೆಲ್ಲ ಮಾಡಿ ಈಗ ಹಿಂದೆ ಯಾವ ಥರ ಇತ್ತು ಅದೇ ಥರ ಮಾಡಿದ್ದೀವಿ. ಹಂಗಾಗಿ ಮುಂದೆ ಎಲ್ಲರಿಗೂ ಕೂಡ ಯಮ್ಮ ಒಳ್ಳೇದಾಗಲಿ, ಒಳ್ಳೇದು ಮಾಡಲಿ ಅಂತೇಳಿ ನಾವು ಆ ಯಮ್ಮನಿಗೆ ನಾನು ಕೈ ಮುಕ್ಕೊಂಡಿದ್ದೀವಿ. ಆ ಯಮ್ಮನು ಕೂಡ ಎಲ್ಲ ಒಂದು ಕಡೆಯಿಂದ ಒಳ್ಳೇದಾಗ್ತದೆ ಅಂತ ಕೂಡ ನಮಗೆ ವಾಗ್ದಾನ ಹೇಳಿದ್ದಾರೆ.
ಮತ್ತು ಇಲ್ಲಿ ಸೀರೆ ತಂದವರು ಯಾವ ಥರ ನೆಕ್ಸ್ಟ್ ಮುಂದಕ್ಕೆ ಮಾಡಬೇಕು?
ಮತ್ತು ಇಲ್ಲಿ ಯಾರೇ ಸಿ ಇಲ್ಲಿ ತಂದು ತಂದದ್ದ ತಂದಂಥ ಸಾರಿಗಳನ್ನ ಏನು ಮಾಡಬೇಕು ಅಂತಂದರೆ, ಆ ಯಮ್ಮ ಆ ಯಮ್ಮನ ಹೆಸರಲ್ಲಿ ಬರ್ತಾರೆ. ಬಂದವರು ಅವ್ರ ಕುಲದವ್ರು ಬಂದು ಆ ಯಮ್ಮನಿಗೆ ಏನು ಪೂಜೆ, ಹಸಿ ಅಕ್ಕಿ ತಂಬಿಟ್ಟು, ಎಳ್ಳು ತಂಬಿಟ್ಟು, ಮತ್ತು ಒಂದು ಚಿಪ್ಪು ಬಾಳೆಹಣ್ಣು, ಮತ್ತು ತೆಂಗಿನಕಾಯಿ, ಮತ್ತು ಆ ಯಮ್ಮನಿಗೆ ಹಾಲು ಅಭಿಷೇಕ, ಇದೇ ಪ್ರಮುಖವಾಗಿರ್ತದೆ ಆ ಯಮ್ಮನಿಗೆ ಆ ಪೂಜೆ ಆದಂಥದ್ದು. ಹಾಗಾಗಿ ಆಮೇಲೆ ಸಾರಿ ತಂದದ್ದ ಏನು ಮಾಡ್ತಿದ್ರು ಅಂತಂದರೆ, ಅಲ್ಲಿ ತರೋದು, ಆ ಯಮ್ಮನಿಗೆ ಅಲ್ಲೇ ಹಾಕ್ಬಿಡೋದು, ಅಲ್ಲೇ ಉರ್ಸ್ಬಿಡೋದು, ಅಲ್ಲೇ ಸುತ್ತೋದು, ಅದನ್ನು ತಿರ್ಗಾ ತೆಗ್ದು ನಾವು ಮರದ ಮೇಲೆ ಹಾಕೋದು. ಈ ಥರ ಆಗಿ ಎಲ್ಲ ಎಲ್ಲ ಗಂಟು ಮೂಟೆ ಹಾಕೋದು ನೋಡಿ. ಆ ಆ ಸೈಡಲ್ಲಿ ಎಲ್ಲ ಗಂಟು ಮೂಟೆ ಕಟ್ಟಿ ಆ ಥರ ಆಗಿರುವಾಗ ನನ್ನ ಹೆಸರಲ್ಲಿ ಸೀರೆ ತಂದು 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 ಹಿಂಗೆಲ್ಲ ಯಾರು ಹಾಕ್ತೀರಿ, ನಮಗೆಲ್ಲ ಒಂದು ನೀವು ಮಾಡ್ತಾರೋ ಪೂಜೆ ಸ್ವಲ್ಪ ಸ್ವಲ್ಪನೂ ಕೂಡ ನನಗೆ ಇಷ್ಟ ಇಲ್ಲ. ನೀವೇನೇ ಪೂಜೆ ಮಾಡಿದ್ರೆ, ನೀವೇನೇ ನನ್ನ ಮ್ಯಾಲ್ಗಡೆ ಹತ್ತಿ ತುಳ್ಕೊಂಡು ಪೂಜೆ ಮಾಡಿದ್ರೆ ಅದು ನಿಮಗೆ ಸೊಲ್ಲಲ್ಲ, ನಿಮಗೆ ಭಾಳ ಕಾಟ ಕೊಡ್ತೀನಿ.
ನೆಕ್ಸ್ಟು ಇನ್ನು ಮುಂದಕ್ಕೆ ಪೂ ಇನ್ನು ಮುಂದಕ್ಕೆ ಪೂಜೆ ಬಂದವರು ಯಾರು ಮೇಲ್ಗಡೆ ಹತ್ಪ
ನೀವು ಯಾವುದೇ ಕಾರಣಕ್ಕೂ ನೀವು ಈಗ ಮಾಡಿದಂಥ ಪೂಜೆ ಮ್ಯಾಲ್ ಮ್ಯಾಲ್ಗಡೆ ಹತ್ತಿ ಮ್ಯಾಲ್ಗಡೆ ಹತ್ತಿ ಪೂಜೆ ಮಾಡಿದ್ರೆ ನೀವು ಪೂಜೆ ಮಾಡಿದ್ದು ಇಷ್ಟು ಒಂದು ಸ್ವಲ್ಪನೂ ಕೂಡ ನನಗೆ ಅದು ಹಿಡ್ಸಲ್ಲ.
ಸಲ್ಲಲ್ಲ.
ನಾನು ಅಲ್ಲೇ ಇರುವಾಗ ನನ್ನೇ ತುಳ್ಕೊಂಡು ನನಗೆ ಪೂಜೆ ಮಾಡಿದ್ರೆ ಎಲ್ಲಿ ಸಲ್ತದೆ? ಹಾಗಾಗಿ ನೀವು ಈ ಪೂಜೆ ಏನೇ ಮಾಡ್ಕೊಂಡ್ರು ತಿರ್ಗಾ ನಿಮಗೆ ಕಷ್ಟ, ನಿಮ್ಮ ಕಷ್ಟ ನಿಮಗೆ ಜಾಸ್ತಿ ಆಗಿದೆ. ಆ ಥರ ಇನ್ಯಾವುದೇ ಕಾರಣಕ್ಕೂ ಪೂಜೆ ಮಾಡಬೇಡಿ ದಯವಿಟ್ಟು. ನನಗೆ ಇನ್ಯಾವುದೇ ಕಾರಣಕ್ಕೂ ಆ ಯಮ್ಮನಿಗೆ ಮಾಸ್ತಮ್ಮ ತಾಯಿಗೆ ಪೂಜೆ ಮಾಡಬೇಕಾದ್ರೆ, ಸರ್ಪರೂಪಿಣಿ ಮಾಸ್ತಮ್ಮ ತಾಯಿಗೆ ಪೂಜೆ ಮಾಡಬೇಕಾದ್ರೆ ಅವರ ಕುಲದವರು, ಆ ಯಮ್ಮನ ಒಕ್ಕಲಿನ ಒಕ್ಕಲಿನವರು, ಬೇರೆ ಯಾರೇ ಆಗಿರಲಿ, ಯಾರೇ ಬಂದು ಪೂಜೆ ಮಾಡಬೇಕಾದ್ರೆ ಆ ಯಮ್ಮನ ಕಷ್ಟ ಕಷ್ಟಗಳ ಆ ಯಮ್ಮನ ತಾವು ಕಷ್ಟ ಸುಖ ಕಷ್ಟಗಳನ್ನೆಲ್ಲ ಇಲ್ಲಿ ಬಿಟ್ಟು ಹೋಗ್ಬೇಕೇ ಹೊರತು ತಿರ್ಗಾ ಮತ್ತೆ ಕಷ್ಟಗಳನ್ನು ತಗೊಂಡು ಹೋಗಬಾರ್ದು.
ಅಂದರೆ ನೆಕ್ಸ್ಟು ಯಾರೇ ಪೂಜೆ ಮಾಡಿದ್ರು ಮೇಲೆ ಹತ್ತೋದು, ತುಳಿಯೋದು ಸುತ್ತ.
ಯಾರೇ ಯಾರೇ ಬಂದು ನೆಕ್ಸ್ಟು ಇನ್ನು ಮುಂದೆ ಈಗ ಪ್ರತಿಷ್ಠಾಪನೆ ಆಗಿದೆ, ಇನ್ನು ಮುಂದೆ ಯಾರೇ ಬಂದರೂ ಕೂಡ ಮೇಲ್ಗಡೆ ಹತ್ತಬಾರದು. ಹತ್ತಿದ್ರೆ ತಿರ್ಗಾ ಆ ಯಮ್ಮ ಅವರ ಯಮ್ಮನ ಕಾಟ ಅಂತೂ ತಪ್ಪಿಸ್ಕೊಳಕ್ ತಪ್ಪಿಸೋದು ಅಸಾಧ್ಯ.
ಅಂದರೆ ಇಲ್ಲಿ ಪ್ರದಕ್ಷಿಣೆ ಮಾಡೋಕ್ಕೆ ನೀವೀಗ ಜಾಗ ಮಾಡಿದಿರಿ ಸುತ್ತ,
ಈಗ ಸುತ್ತ ಪ್ರದಕ್ಷಿಣೆ ಜಾಗ ಮಾಡಿದ್ದೀವಿ. ಏನಿದ್ರೆ ನಾವೇನೀಗ ಸುತ್ತ ಕಂಬಿಗಳನ್ನ ಹಾಕಿ ಸುತ್ತ ಏನು ನಾವು ಪ್ರದಕ್ಷಿಣೆ ಬರೋ
ಗೋಸ್ಕರ ಜಾಗ ಮಾಡಿದ್ದೀವಿ. ಆ ಜಾಗದಲ್ಲೇ ಅವರು ಪ್ರದಕ್ಷಿಣೆ ಮಾಡಬೇಕು. ಅವ್ರು ಏನೇ ಅರಿಶಿನ, ಕುಂಕುಮ, ಯೂಬತಿ ಯೂಬತ್ತಿ ತವಿಂದ, ಅಷ್ಟು ತವಿಂದ, ಕುಂಕುಮ ತವಿಂದ ಏನೇ ಇಡಬೇಕಾದ್ರೂ ಆ ಯಮ್ಮ ಮೂಲ ಏನಿದೆ, ಮೂಲ ವಿಗ್ರಹ ಇದೆ ನೋಡಿ, ಮೂಲ ವಿಗ್ರಹ ಇದೇನೆ. ಮೂಲ ವಿಗ್ರಹ ಏನು ಮೂರು ಕಲ್ಲಿ ಮೂರು ಕಲ್ಲಿನಿಂದ ಯಮ್ಮ ಏನು ಕೂಡಿದಾಳೆ, ಇದೇ ಮೂಲ ವಿಗ್ರಹ. ಆ ಯಮ್ಮನ ಮೇಲೆ ನೀವು ತಂದಂತ ಸಾರಿಗಳನ್ನ, ಬಳೆಯನ್ನ, ರವಕೆ ಕಣವನ್ನ ಅದನ್ನ ಮೇಲ್ಗಡೆ ಯಮ್ಮನ ಮೇಲೆ ಒದಿಸಿ ಆ ಯಮ್ಮನ
ಮಡಗಿ ಮತ್ತೆ ಮತ್ತೆ ತೆಗೆದುಕೊಂಡೋಗಿ ನೀವು ಹೆಣ್ಮಕ್ಳಾರು ಉಡ್ಕೊಬೋದು, ಇಲ್ಲ ಸೊಸೆದಿರಾದ್ರು ಉಟ್ಕೊಬೋದೇ ಹೊರತು ಅದನ್ನ ಯಾವುದೇ ಕಾರಣಕ್ಕೂ ಇಲ್ಲಿ ಬಿಟ್ಟು ಹೋದ್ರೆ ಇದು ಇನ್ನೂ ಕರ್ಮ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗೋದಿಲ್ಲ ಅಂತ ಆ ತಾಯಿ ಕೃಪೆ ಆ ತಾಯಿ ಕೃಪೆ ಈ ಥರ ಇದೆ ಅಂತ ನಾನು ನಿಮ್ಮ ಹತ್ರ ನಾನು ಹೇಳ್ತಾ ಇದ್ದೀನಿ.
ಮತ್ತೆ ತಗೊಂಡು
ಯಾವುದೇ ಕಾರಣಕ್ಕೂ ಇನ್ನು ಯಾವುದೇ ಕುಲ್ದೋರಾಗಲಿ ಬೇರೆಯವರೇ ಆಗಲಿ ಆ ಯಮ್ಮನ್ ನೆನೆಸ್ಕೊಂಡು ಯಾರು ಬರ್ತಾರೆ? ಬರ್ತೀರಾ, ನನಗೆ ಗಂಧೆ ಆಗಿದೆ ಅಂತೀರಾ, ಮಚ್ಚೆ ಆಗಿದೆ ಅಂತೀರಿ, ನನಗೆ ಆರೋಗ್ಯ ಸರಿ ಇಲ್ಲ ಅಂತೀರಿ, ಮಕ್ಕಳಾಗ್ಲಿಲ್ಲ ಅಂತ ಅನ್ನೋರು ಇರ್ಬೋದು, ಮತ್ತೆ ಏನೋ ನಾವು ಬಿಸ್ನೆಸ್ ಮಾಡಬೇಕು ಅನ್ನೋರು ಇರ್ಬೋದು. ಅವ್ರು ಏನೇ ಆ ಅಮ್ಮನ ಕೇಳ್ಕೊಂಡ್ರು ಅದು ಒಳ್ಳೇದಾಗಬೇಕು ಅಂತ ಅಂದರೆ ಯಾವುದೇ ಕಾರಣಕ್ಕೂ ಆ ಅಮ್ಮನ ಹೆಸರು ಹೇಳಿ ಸೀರೆ ತಂದದ್ದ ನಿಮ್ಮನೆ ಹೆಣ್ಮಕ್ಳು ಉಟ್ಕೋಬೇಕು, ಇಲ್ಲ ನಿಮ್ಮನೆ ಸೊಸೆದಿರು ಉಟ್ಕೋಬೇಕು. ಮೇಲ್ಗಡೆ ಹತ್ತಿ ಪೂಜೆ ಮಾಡಬಾರ್ದು, ತುಳಿಬಾರ್ದು.
ತುಳಿಬಾರ್ದು.
ಯಾಕೆ ಅಂತಂದರೆ ಮೇಲ್ಗಡೆ ಬೇವಿನ ಮರ ಬೇವಿನ ಮರ ಇದೆ, ಅರಳಿ ಮರ ಇದೆ, ನಾವಲ್ಲಿ ಅರ್ಶಿನ ಕುಂಕುಮ ಇಕ್ಬೇಕು ಅಂತ ಹೋಗಿ ಯಾವುದೇ ಕಾರಣಕ್ಕೂ ಅಂತ ತಪ್ಪನ್ನು ಮಾಡಬೇಡಿ. ಅದೇನೇ ಅಲ್ಲಿ ಬೇವಿನ ಮರಕ್ಕೆ ಪೂಜೆ ಮಾಡ್ಬೇಕಾದ್ರೆ, ಅರಳಿ ಮರಕ್ಕೆ ಪೂಜೆ ಮಾಡ್ಬೇಕಾದ್ರೆ ಅದೇ ಮಾಸ್ತಮ್ಮನ ಹೆಸರು ಹೇಳಿ ಈ ಮೂಲದಲ್ಲಿ ನಿಂತ್ಕೊಂಡು ಪೂಜೆ ಮಾಡಿದ್ರೆ ಎಲ್ಲ ಒಳ್ಳೇದಾಗ್ತದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಸರಿ.